ನಮಸ್ಕಾರ ವೀಕ್ಷಕರೇ, RAMI recipesಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ತುಂಬ ಕ್ರಿಸ್ಪಿಕರವಾಗಿರುವಂಥ ಒಂದು ಹಾಗೆ ರುಚಿಯಾಗಿರುವಂಥ ಚಕ್ಲಿ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡೋದು ಕೂಡ ತುಂಬ ಸುಲಭ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಕ್ಲಿ ರೆಸಿಪಿ ಮಾಡೋದಕ್ಕೆ ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಇಲ್ಲಿ ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಅಂದರೆ ಯಾವಾಗಲೂ ಹುರ್ಗಡ್ಲೆ ನಾವು ಅಕ್ಕಿನ ಎಷ್ಟು ತೊಗೊಂಡಿರ್ತೀವೋ ಅದು ಅರ್ಧದಷ್ಟು ಇರಬೇಕು. ಸೊ ಈ ಹುರ್ಗಡ್ಲೆನ ನಾನು ಇವಾಗ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅಜ್ವೈನು ಮತ್ತು ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಬೇಕಾಗತ್ತೆ. ಒಂದು ಮಿಕ್ಸಿ ಜಾರಿಗೆ ತಗೊಂಡಿರೋಂಥ ಹುರ್ಗಡ್ಲೆನ ಹಾಕಿ ನುಣ್ಣಗೆ ಇದನ್ನು ಪೌಡ್ರ್ ಮಾಡ್ಕೊಂಬರ್ಬೇಕು. ಪೌಡ್ರ್ ಮಾಡಾದಮೇಲೆ ಈ ಥರ ಸ್ವಲ್ಪ ಜರಡಿ ಇಟ್ಕೊಳ್ಳಿ, ಯಾಕಂದರೆ ನಾವು ಎಷ್ಟೇ ನುಣ್ಣಗೆ ಪೌಡ್ರ್ ಮಾಡಿದ್ವಿ ಸ್ವಲ್ಪ ಏನಾದರೂ ತರಿ ತರಿ ಉಳ್ಕೊಂಡಿರುತ್ತೆ. ಮತ್ತು ಒಂದು ತಟ್ಟೆಗೆ ಕಡಲೆ ಹಿಟ್ಟು, ಹಾಗೆ ಅಕ್ಕಿ ಹಿಟ್ಟು, ಬಿಳಿ ಎಳ್ಳು, ಅಜ್ವೈನ ಸ್ವಲ್ಪ ಈ ಥರ ಕ ಕ್ರಷ್ ಮಾಡಿ ತೊಗೋತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಾದ್ಮೇಲೆ ಇದನ್ನು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಡೆಗೂ ಕೂಡ ಎಳ್ಳು ಅದೆಲ್ಲ ಹೊಂದ್ಕೋಬೇಕು. ಇವಾಗ ಬಿಸಿ ಬಿಸಿಯಾಗಿರುವಂಥ ತುಪ್ಪನ ಸೇರಿಸ್ಬೇಕು. ತುಪ್ಪ, ಬೆಣ್ಣೆ, ಎಣ್ಣೆ ಏನು ಬೇಕಾದರೂ ಬಳಸ್ಕೊಳ್ಳಿ, ತುಂಬ ಬಿಸಿಯಾಗಿರಬೇಕು. ಅಂದರೆ ಚಕ್ಲಿ ಚೆನ್ನಾಗಿ ಕ್ರಿಸ್ಪಿ ಬರುತ್ತೆ. ಇವಾಗ ನಿಧಾನಕ್ಕೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟಾದ್ಮೇಲೆ ಸೊ ಸ್ವಲ್ಪನೇ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸಾಫ್ಟಾಗಿರಬೇಕು, ತುಂಬ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಈ ಥರ ನಾವು ಮುಟ್ಟಿದ್ರೆ ಸ್ವಲ್ಪ ಹಂಗೆ ಈಸಿಯಾಗಿ ಬೆರಳು ಹೋಗೋ ಥರ ಇರಬೇಕು. ಇವಾಗ ಉಳ್ಕಿದ ಹಿಟ್ಟನ್ನ ನಾನು ಸ್ವಲ್ಪ ತಟ್ಟೆಯಲ್ಲಿ ಮುಚ್ಚಿಟ್ಟಿದ್ದೀನಿ, ಸ್ವಲ್ಪ ಬೆಚ್ಚಗಿರಲಿ ಅಂತ. ಎಷ್ಟು ಬೇಕು ಅಷ್ಟು ತೊಗೊಂಡು ಚಕ್ಲಿ ಮೌಲ್ಡಿಗೆ ನಾನು ಆಲ್ರೆಡಿ ಎಣ್ಣೆನ ಸುರಿಟ್ಟಿದ್ದೆ, ಅದಕ್ಕೆ ಸೇರಿಸ್ಕೊಂಡು ಇವಾಗ ನಿಮಗೆ ಯಾವ ರೀತಿ ಶೇಪಲ್ಲಿ ಬೇಕು ಆ ರೀತಿ ನೀವು ಚಕ್ಲಿನ ಬಿಟ್ಕೋಬೋದು. ಕೆಲವೊಬ್ರು ರೌಂಡಲ್ಲಿ ಬಿಡ್ತಾರೆ, ಇನ್ನೊಬ್ರು ಕೆಲವೊಬ್ರು ಉದ್ದುದ್ದಕ್ಕೆ ಬಿಟ್ಕೋತಾರೆ. ಸೊ ನಿಮಗೆ ತುಂಬ ಎಕ್ಸ್ಪರ್ಟ್ ಇದ್ದೀರಾ ಚಕ್ಲಿ ಬಿಡೋದ್ರಲ್ಲಿ ಅಂದರೆ ಡೈರೆಕ್ಟಾಗಿ ನೀವು ಎಣ್ಣೆಯಲ್ಲೇ ಬಿಟ್ಕೋಬೋದು, ಇಲ್ಲಾಂದರೆ ಈ ಥರ ಬಟರ್ ಪೇಪರಲ್ಲಿ ಹಾಕಿ ಬಿಟ್ಕೊಳ್ಳಿ, ಈಸಿ ಆಗುತ್ತೆ. ಸೊ ಇವಾಗ ಇದೇ ರೀತಿ ನಾನು ಎಲ್ಲ ಚಕ್ಲಿಗಳನ್ನು ಕೂಡ ಬಿಟ್ಕೋತಿದ್ದೀನಿ. ನೋಡ್ತಿರ್ಬೋದು, ಎಲ್ಲೂ ಕಟ್ಟಾಗ್ತಿಲ್ಲ, ತುಂಬ ಸಲೀಸಾಗಿ ಚಕ್ಲಿ ಬರ್ತಿದೆ. ಅದು ಹಿಟ್ಟನ್ನ ನಾದ್ಕೊಳ್ಳೋದ್ರಲ್ಲಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು. ಇವಾಗ ಇದೇ ರೀತಿ ನಾನೆಲ್ಲ ಚಕ್ಲಿನ ಮಾಡಿಕೊಂಡು ಇವಾಗ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಆಮೇಲೆ ಒಂದೊಂದೇ ಚಕ್ಲಿನ ಹಾಕ್ಕೊಂಡು ನಾನಿಲ್ಲಿ ಎರಡೂ ಸೈಡು ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ. ಇದು ದೇವರಿಗೆ ನೈವೇದ್ಯ ಇಡೋದ್ರಿಂದ ನಾನು ಇದಕ್ಕೆ ಅಚ್ಕಾರದ ಪುಡಿನ ಹಾಕ್ತಿಲ್ಲ, ಬೇಕಿದ್ದರೆ ಸೇರಿಸ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಫ್ರೈ ಆಗಿದೆ, ಎರಡೂ ಸೈಡು ಒಂದೇ ಕಲರ್ ಬರಬೇಕು. ಗೋಲ್ಡನ್ ಕಲರ್ ಬಂದಾದಮೇಲೆ ಇದನ್ನು ಫ್ರೈ ಮಾಡಿ ತೆಗೆದಿಟ್ಕೋತಿದ್ದೀನಿ. ನೋಡಿದ್ರಲ್ಲ, ತುಂಬ ಈಸಿ, ಯಾರು ಬೇಕಾದರೂ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಖಂಡಿತವಾಗ್ಲೂ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.